Borkar, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಾಜ ರಾಧಾಕೃಷ್ಣ ಆಳ್ವ, ಕಡಬ ತಾಲೂಕ್ ಪಂಚಾಯತ್ ಅಧ್ಯಕ್ಷೆ ರಾಜೇಶ್ವರಿ ಕನ್ಯಾಮಂಗಲ, ಉಪಾಧ್ಯಕ್ಷೆ ಜಯಂತಿ ಆರ್ ಗೌಡ ಹಾಗೂ ತಹಶೀಲ್ದಾರ್ ರಮೇಶ್ ಬಾಬು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತಾಲೂಕಿನ ಶಿಕ್ಷಕ ಪ್ರತಿನಿಧಿಗಳು ಕೂಡ ಸಭೆಯಲ್ಲಿ ಭಾಗವಹಿಸಿದರು.
ಸೆಪ್ಟೆಂಬರ್ 5 ಈ ದೇಶದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಈ ದೇಶದ ರಾಷ್ಟ್ರಾಧ್ಯಕ್ಷರಾಗಿ ಒಬ್ಬ ಮಾದರಿ ಶಿಕ್ಷಕನಾಗಿ ಈ ದೇಶಕ್ಕೆ ತನ್ನ ಕೊಡುಗೆಯನ್ನು ಕೊಟ್ಟಂಥ ಸರ್ವಪಲ್ಲಿ ರಾಧಾಕೃಷ್ಣನನ್ನು ನೆನಪಿಸುವಂಥದ್ದು ಮತ್ತು ಈ ದೇಶದಲ್ಲಿ ಸೇವೆ ಸಲ್ಲಿಸಿರುವಂಥ ಎಲ್ಲ ಶಿಕ್ಷಕರಿಗೆ ಗೌರವ ಕೊಡುವ ಕೆಲಸ ಶಿಕ್ಷಕರ ದಿನಾಚರಣೆ ಮುಖಾಂತರ ಆಗ್ತಾಯಿದೆ. ಇವತ್ತು ಕೋವಿಡ್-19 ಈ ದೇಶದಲ್ಲಿ ಇರಬೇಕಿದ್ರೆ ಆರೋಗ್ಯದ ದೃಷ್ಟಿಯಿಂದ ಒಂದಷ್ಟು ಸರ್ಕಾರ ನಿಯಮಗಳನ್ನು ಹಾಕಿದೆ. ಆ ಕೋವಿಡ್-19 ನಿಯಮಾವಳಿ ಪ್ರಕಾರ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನ್ಲಾಕ್ 4 ಘೋಷಣೆ ಮಾಡಿದ ಪರಿಣಾಮ ಕನಿಷ್ಠ ಸಂಖ್ಯೆ ಅಂದರೆ 100 ಸಂಖ್ಯೆಗೆ ಮಿತಿಗೆ ಒಳಪಟ್ಟು ಆ ಒಂದು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತರು ಸುತ್ತೋಲೆ ಹೊರಡಿಸಿದ್ದಾರೆ. ಆ ಪ್ರಕಾರ ನಾವು ಆ ಸುತ್ತೋಲೆಯಂತೆ ನಮ್ಮ ಪುತ್ತೂರು ತಾಲೂಕಿನ ಎಲ್ಲ ನಿವೃತ್ತ ಶಿಕ್ಷಕರು ಮತ್ತು ಶಿಕ್ಷಕ ಪ್ರತಿನಿಧಿಗಳು, ಅಧಿಕಾರಿಗಳು, ನಮ್ಮ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಚಿಕ್ಕದಾದಂಥ, ಚೊಕ್ಕದಾದಂಥ ಮತ್ತು ವಿಶಿಷ್ಟವಾಗಿ ಆ ಒಂದು ಶಿಕ್ಷಕರ ದಿನಾಚರಣೆಯನ್ನು ಪುತ್ತೂರಿನ ನೂತನ ಪುರಭವನದಲ್ಲಿ ಆಚರಣೆ ಮಾಡಲಿಕ್ಕಿದ್ದೇವೆ.
ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಸರ್ಕಾರಿ ಸುತ್ತೋಲೆಯಂತೆ ಮಾನ್ಯ ವಿಧಾನಸಭಾ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ತುಂಬ ಸರಳವಾಗಿ, ಅಂದರೆ ಸರ್ಕಾರದ ನಿಯಮದಂತೆ 100 ಜನರಿಗೆ ಮೀರದಂತೆ ಸರಳವಾಗಿ ಆಚರಿಸಲು ಈ ದಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಯಿತು. ಅದೇ ಸರ್ಕಾರ ಏನು ಒಂದು ಸುತ್ತೋಲೆ ಹೊರಡಿಸಿ ಮಾರ್ಗಸೂಚಿ ಹೊರಡಿಸಿದೆ, ಆ SOP ಪ್ರಕಾರ ಸೆಪ್ಟೆಂಬರ್ 5ರಂದು ಪುತ್ತೂರು ತಾಲೂಕಿನಲ್ಲಿ ತುಂಬ ಸರಳವಾಗಿ, ತುಂಬ ಸ್ವಚ್ಛ, ತುಂಬ ಚೆಂದ ಕಾಣುವಂತೆ ಸರಳ ರೀತಿಯಲ್ಲಿ ಆಚರಿಸಲು ಇಂದು ತೀರ್ಮಾನಿಸಲಾಗಿದೆ.
ಈ ಶೈಕ್ಷಣಿಕ ವರ್ಷದಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ತಾಲೂಕು ಹಂತದಲ್ಲಿ ಆಚರಿಸುವ ಒಂದು ಪದ್ಧತಿ ಪ್ರತಿ ವರ್ಷದಂತೆ ಜಾರಿಯಲ್ಲಿದೆ. ಆದರೆ ಈ ಸಂದರ್ಭದಲ್ಲಿ ಕೋವಿಡ್-19 ಇರೋದ್ರಿಂದ ನಮ್ಮ ಸರ್ಕಾರ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರ ಒಂದು ಸುತ್ತೋಲೆ ಏನಿದೆ ಅದರ ಒಂದು ನಿಯಮಾವಳಿ ಚೌಕಟ್ಟಿನಲ್ಲಿ ನಾವು ಶಿಕ್ಷಕ ದಿನಾಚರಣೆಯನ್ನು ಆಚರಿಸಬೇಕಾಗಿದೆ. ಆ ದೃಷ್ಟಿಯಲ್ಲಿ ಈಗಾಗಲೇ ಇದೇ ದಿನ ಗೌರವಾನ್ವಿತ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಾವು ತಾಲೂಕು ಆಚರಣಾ ಸಮಿತಿಯವರೆಲ್ಲರ ಸಮ್ಮುಖದಲ್ಲಿ ನಾವೀಗ ಸಭೆ ನಡೆಸಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಲ್ಲಿ ಕೂಡ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡದ ರೀತಿಯಲ್ಲಿ, ಹಾಗೆಯೇ ಏನು ನಿವೃತ್ತ ಶಿಕ್ಷಕರು ಇದ್ದಾರೆ ಅವರಿಗೆ ಸಲ್ಲಬೇಕಾದಂಥ ಅಪಾರ ಗೌರವವನ್ನು ನಾವು ಸಲ್ಲಿಸುವ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಉದ್ದೇಶ ಇಟ್ಕೊಂಡು ನಾವೀಗ ಈ ಆಚರಣೆಯನ್ನು ಮಾಡಬೇಕಾಗಿದೆ.